ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ವಾನಪ್ರಸ್ಥ ಮತ್ತು ಸನ್ಯಾಸಾಶ್ರಮಗಳು ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಕೃಷ್ಣನು ಉದ್ಧವನನ್ನು ಕುರಿತು ಹೇಳುತ್ತಿರುವನು. ಉದ್ಧವ, ವಾನಪ್ರಸ್ಥ ಧರ್ಮವನ್ನು ಹಿಡಿಯತಕ್ಕವನು ತನ್ನ ಪತ್ನಿಯನ್ನು ತನ್ನ ಪುತ್ರರ ವಶದಲ್ಲಿ ಬಿಟ್ಟಾಗಲಿ, ಇಲ್ಲವೇ ಅವಳನ್ನು ತನ್ನೊಡನೆ ಕರೆದುಕೊಂಡಾಗಲಿ ವನಕ್ಕೆ ಹೋಗಿ ತನ್ನ ಆ 100 ವರ್ಷಗಳ ಆಯು ಪರಿಮಿತಿಯಲ್ಲಿ ಮೂರನೆಯ ಭಾಗವನ್ನೆಲ್ಲ, ಎಂದರೆ 75 ವರ್ಷಗಳವರೆಗೂ ಆ ವನದಲ್ಲಿಯೇ ಜಿತೇಂದ್ರಿಯನಾಗಿ ಕಾಲವನ್ನು ಕಳೆಯಬೇಕು. ಅದರಿಂದಾಚೆಗೆ ವಿರಕ್ತನಾಗಿ ಸನ್ಯಾಸವನ್ನು ಪರಿಗ್ರಹಿಸಬಹುದು. ವಾನಪ್ರಸ್ಥವನ್ನು ಹಿಡಿದವನು ಕಾಡಿನಲ್ಲಿ ಬೆಳೆದ ಮತ್ತು ಶಾಸ್ತ್ರ ನಿಷಿದ್ಧಗಳಲ್ಲದ ಗಡ್ಡೆ, ಗೆಣಸು, ಹಣ್ಣು ಮೊದಲಾದವುಗಳಿಂದಲೇ ಜೀವನವನ್ನು ಮಾಡಬೇಕು. ನಾರು ಬಟ್ಟೆಯನ್ನಾಗಲಿ, ಅದು ಸಿಕ್ಕದಿದ್ದರೆ ಹುಲ್ಲು, ಎಲೆ, ಕೃಷ್ಣಾಜಿನಗಳನ್ನಾಗಲಿ ವಸ್ತ್ರವಾಗಿ ಧರಿಸಬೇಕು. ತಲೆ ಕೂದಲು, ಮೈ ಕೂದಲು, ಉಗುರು, ಮೀಸೆ ಮುಂತಾದ ಮಲಗಳನ್ನು ಮೈಯಿಂದ ಕಿತ್ತು ಹಾಕಬಾರದು. ಹಲ್ಲುಗಳನ್ನು ಉಜ್ಜಬಾರದು. ತ್ರಿಕಾಲ ಸ್ನಾನ ಮಾಡುತ್ತಾ ಹುಲ್ಲು ನೆಲದ ಮೇಲೆಯೇ ಮಲಗಬೇಕು. ಬೇಸಿಗೆಯಲ್ಲಿ ಪಂಚಾಗ್ನಿ ಮಧ್ಯದಲ್ಲಿ ಕುಳಿತು ತಪಸ್ಸು ಮಾಡಬೇಕು. ಮಳೆಗಾಲದಲ್ಲಿ ಮಳೆಯಲ್ಲಿಯೇ ಕುಳಿತಿರಬೇಕು. ಚಳಿಗಾಲದಲ್ಲಿ ಕಂಠಪರ್ಯಂತವಾಗಿ ಕೊಳದಲ್ಲಿಳಿದು ತಪಸ್ಸು ಮಾಡಬೇಕು. ಬೆಂಕಿಯಲ್ಲಿ ಪಕ್ವ ಮಾಡಿದ ಕಂದ ಮೂಲಗಳನ್ನಾಗಲಿ, ಕಾಲದಿಂದ ತಾನಾಗಿ ಮಾಗಿ ಬಿದ್ದ ಹಣ್ಣುಗಳನ್ನಾಗಲಿ ಭುಜಿಸಬೇಕು. ಧಾನ್ಯದ ಕಾಳುಗಳನ್ನು ಒರಳಿನಲ್ಲಿಯಾಗಲಿ ಬೇರೆ ಕಲ್ಲುಗಳಿಂದಾಗಲಿ ಪುಡಿ ಮಾಡಿ ಭುಜಿಸಬೇಕು. ಯಾವ ಸಾಧನಗಳು ದೊರೆಯದಿದ್ದಾಗ ಹಲ್ಲುಗಳಿಂದಲೇ ಹಿಟ್ಟು ಮಾಡಿ ತಿನ್ನಬೇಕು. ತನ್ನ ಜೀವನಕ್ಕೆ ಬೇಕಾದ ಕಂದ ಮೂಲಾದಿಗಳನ್ನು ತಾನೇ ಹೋಗಿ ಸಂಪಾದಿಸಿಕೊಂಡು ಬರಬೇಕು. ಆಗಾಗಿನ ಆಹಾರಗಳನ್ನು ಆಗಾಗಲೇ ಸಂಗ್ರಹಿಸಿ ತಂದು ಭುಜಿಸಬೇಕೇ ಹೊರತು ದೇಶಕಾಲ ಸ್ಥಿತಿಯ ಬಲಾಬಲವನ್ನು ತಿಳಿದು ಮುಂದಾಗಿ ಸಂಗ್ರಹಿಸಿಟ್ಟುಕೊಳ್ಳಬಾರದು. ಕಾಲಾಂತರದಲ್ಲಿ ತಂದುದನ್ನು ಭುಜಿಸಲೇಬಾರದು. ವಾನಪ್ರಸ್ಥದಲ್ಲಿ ಇರುವವನು ಕಾಡಿನಲ್ಲಿ ಬೆಳೆದ ನೀವಾರಾದಿಗಳಿಂದಲೇ ಕಾಲೋಚಿತಗಳಾದ ಚರು ಪುರೋಡಾಶಾದಿಗಳನ್ನು ಕಲ್ಪಿಸಿ ನನ್ನನ್ನು ಯಜಿಸಬೇಕಲ್ಲದೆ ಶ್ರುತಿ ಪ್ರೋಕ್ತವಾದ ಪಶುಯಾಗದಿಂದ ಯಜಿಸಬಾರದು. ವೇದ ವಾಕ್ಯಗಳಲ್ಲಿ ಮುನಿಗಳಿಗೂ ಅವಶ್ಯ ಕರ್ತವ್ಯಗಳೆಂದು ವಿಧಿಸಲ್ಪಟ್ಟಿರುವ ಅಗ್ನಿಹೋತ್ರ, ದರ್ಶ, ಪೌರ್ಣಮಾಸ, ಚಾತುರ್ಮಾಸ್ಯ ಮೊದಲಾದ ಕರ್ಮಗಳನ್ನು ವಾನಪ್ರಸ್ಥನು ತಪ್ಪದೆ ನಡೆಸುತ್ತಾ ಬರಬೇಕು. ಹೀಗೆ ವಾನಪ್ರಸ್ಥಾಶ್ರಮಿಯಾದ ಮುನಿಯು ಮೈಯಲ್ಲಿ ನರಗಳೇಳುವಂತೆ ದೇಹವನ್ನು ದಂಡಿಸಿ ಜೀವಾವಧಿ ದೃಢ ತಪಸ್ಸಿನಿಂದ ನನ್ನನ್ನು ಆರಾಧಿಸಿದರೆ ಋಷಿ ಲೋಕವನ್ನು ದಾಟಿ ನನ್ನ ಸಾನ್ನಿಧ್ಯವನ್ನು ಹೊಂದುವನು. ಇದೇ ವ್ರತವನ್ನು ಫಲಾಪೇಕ್ಷೆಯಿಂದ ಮಾಡಿದವನು ಋಷಿ ಲೋಕದಲ್ಲಿಯೇ ನಿಂತು ಹೋಗುವನು. ಬಹಳ ಕಷ್ಟ ಸಾಧ್ಯವಾದ ಈ ತಪಸ್ಸು ಉತ್ತಮ ಪುರುಷಾರ್ಥವಾದ ಮೋಕ್ಷಕ್ಕೆ ಸಾಧನವಾಗಿರುವಾಗ ಅಲ್ಪ ಫಲಕ್ಕಾಗಿ ಅದನ್ನು ಉಪಯೋಗಿಸುವವನಿಗಿಂತಲೂ ಮೂಢನು ಯಾವನುಂಟು? ವಾನಪ್ರಸ್ಥದಲ್ಲಿ ಇರುವವನು ಜರೆಯಿಂದ ಜೀರ್ಣನಾಗಿ ಮೈಯಲ್ಲಿ ನಡುಕ ಉಂಟಾಗುವುದರಿಂದ ಸ್ವಧರ್ಮಗಳನ್ನು ನಡೆಸುವುದಕ್ಕೆ ಅಶಕ್ತನಾದಾಗ ಆಹವನೀಯವೇ ಮೊದಲಾದ ಅಗ್ನಿಗಳನ್ನು ಹೃದಯದಲ್ಲಿ ಆತ್ಮಸಮಾರೋಪಣ ಮಾಡಿಕೊಂಡು ಅಗ್ನಿ ಪ್ರವೇಶವನ್ನು ಮಾಡಿ ದೇಹವನ್ನು ತ್ಯಜಿಸಬೇಕು. ಉದ್ಧವ, ಇನ್ನು ಸನ್ಯಾಸ ಧರ್ಮಗಳನ್ನು ತಿಳಿಸುವೆನು ಕೇಳು. ಸ್ವರ್ಗಾದಿ ಲೋಕಗಳು ಕರ್ಮ ಫಲದಿಂದಲೇ ಲಭಿಸತಕ್ಕವುಗಳಾದುದರಿಂದ ಅವು ನರಕ ಪ್ರಾಯಗಳೇ. ಏಕೆಂದರೆ ಇವೆಲ್ಲವೂ ಮೋಕ್ಷಕ್ಕೆ ಪ್ರತಿಬಂಧಕಗಳು. ಈ ತತ್ವವನ್ನು ತಿಳಿದು ಸ್ವರ್ಗಾದಿ ಸುಖಗಳಲ್ಲಿ ವಿರಕ್ತಿ ಹೊಂದಿದವನು ಒಡನೆಯೇ ಸನ್ಯಾಸಾಶ್ರಮವನ್ನು ಪರಿಗ್ರಹಿಸಿ ಸರ್ವಸಂಗ ಪರಿತ್ಯಾಗ ಮಾಡಿ ಹೊರಡಬೇಕು. ಹೀಗೆ ಸನ್ಯಾಸಾಶ್ರಮವನ್ನು ಪರಿಗ್ರಹಿಸತಕ್ಕವನು ಮೊದಲು ಯಥಾವಿಧಿಯಾಗಿ ಅಷ್ಟ ಶ್ರಾದ್ದಗಳನ್ನು ಮಾಡಿ ಪ್ರಾಜಾಪತ್ಯವೆಂಬ ಇಷ್ಟಿಯಿಂದ ತನ್ನನ್ನು ಆರಾಧಿಸಿ ಸರ್ವಸ್ವವನ್ನು ಋತ್ವಿಕ್ಕುಗಳಿಗೆ ಹಂಚಿಕೊಟ್ಟು ಗೃಹಸ್ಥನಾಗಿದ್ದರೆ ಅಗ್ನಿಗಳನ್ನು ಆತ್ಮಸಮಾರೋಪಣ ಮಾಡಿಕೊಂಡು ನನ್ನನ್ನು ಹೊರತು ಬೇರೆ ಯಾವ ಚಿಂತೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಸನ್ಯಾಸಿಯಾಗಿ ಹೊರಡಬೇಕು. ಸನ್ಯಾಸಿಯಾಗಿ ಸರ್ವಧರ್ಮವನ್ನು ತಪ್ಪದೆ ನಡೆಸುವವನಿಗೆ ಮೋಕ್ಷವು ಕರಗತಪ್ರಾಯವು. ಇಂಥವನನ್ನು ಕಂಡಾಗ ದೇವತೆಗಳಿಗೂ ಅಸೂಯೆ ಹುಟ್ಟುವುದು. ಆದುದರಿಂದ ಬ್ರಾಹ್ಮಣನು ಸನ್ಯಸಿಸುವಾಗ ದೇವತೆಗಳನ್ನೇ ಪುತ್ರ ಕಳತ್ರ ಬಾಂಧವಾದಿ ರೂಪದಿಂದ ಕಾಣಿಸಿಕೊಂಡು ಅವನನ್ನು ನಿರ್ಬಂಧಿಸಿ ಅವನ ಪ್ರಯತ್ನಕ್ಕೆ ವಿಘ್ನಗಳನ್ನು ಮಾಡುವರು. ನಿಜವಾದ ಸನ್ಯಾಸಿಯಾಗಿದ್ದರೆ ಅವೊಂದನ್ನು ಗಮನಿಸದೆ ಕೌಪೀನವೊಂದೇ ತನ್ನ ಸರ್ವಸ್ವವೆಂದು ತಿಳಿದು ಅದನ್ನು ಮಾತ್ರ ಧರಿಸಿ ಹೊರಡಬೇಕು. ಯತಿಯು ತನಗೆ ಆಪತ್ತಿನ ಸಂದರ್ಭದಲ್ಲಿ ಹೊರತು ದಂಡವೊಂದು ಕಮಂಡಲವೊಂದು ಇವೆರಡಲ್ಲದೆ ಉಳಿದುದನ್ನೆಲ್ಲ ಬಿಟ್ಟು ಬಿಡಬೇಕು. ಮೊದಲು ಚೆನ್ನಾಗಿ ದೃಷ್ಟಿಯಿಟ್ಟು ನೋಡಿ ಶುದ್ಧವಾದ ಸ್ಥಳದಲ್ಲಿ ಕಾಲಿಡಬೇಕು. ಬಟ್ಟೆಯಿಂದ ಸೋಸಿದ ನೀರನ್ನೇ ಕುಡಿಯಬೇಕು. ಸತ್ಯವಾದ ಮಾತನ್ನೇ ನುಡಿಯಬೇಕು. ಮನಸ್ಸಿನಿಂದ ಯೋಚಿಸಿ ನಿಷ್ಕಲ್ಮಶವಾದ ಕಾರ್ಯವನ್ನೇ ನಡೆಸಬೇಕು. ಉದ್ಧವ, ಮನಸ್ಸು ವಾಕು ಕಾಯಗಳೆಂಬ ತ್ರಿಕರಣಗಳಿಗೂ ಕ್ರಮವಾಗಿ ಪ್ರಾಣಾಯಾಮ, ಮೌನ, ಕಾಮ್ಯಕರ್ಮ ತ್ಯಾಗಗಳೆಂಬುವು ಮೂರು ದಂಡನಗಳೆನಿಸುವವು.
ಈ ವಿಧವಾದ ದಂಡನಗಳಿಂದ ತ್ರಿಕರಣಗಳನ್ನು ಸ್ವಾಧೀನದಲ್ಲಿ ಇಡದವನು ಯತಿ ಎನಿಸಲಾರನು. ಬಿದಿರು ಕೋಲನ್ನು ಕೈಯಲ್ಲಿ ಹಿಡಿದ ಮಾತ್ರದಿಂದಲೇ ಸನ್ಯಾಸಿ ಎನಿಸಲಾರನು. ಸನ್ಯಾಸಿಯು ನಾಲ್ಕು ವರ್ಣದವರಲ್ಲಿಯೂ ಭಿಕ್ಷೆಯನ್ನು ಆಚರಿಸಬಹುದು. ಆದರೆ ಅವರಲ್ಲಿ ಪತಿತರಾದವರಿಂದ ಮಾತ್ರ ಸ್ವೀಕರಿಸಬಾರದು. ಒಂದೊಂದು ವೇಳೆಗೆ ತನಗೆ ತೋರಿದ 7 ಮನೆಗಳಲ್ಲಿ ಮಾತ್ರ ಭಿಕ್ಷೆಯನ್ನು ಯಾಚಿಸಬಹುದು. ತಾನು ಭಿಕ್ಷೆಗೆ ಹೋಗತಕ್ಕ ಮನೆಗಳನ್ನು ಮುಂದಾಗಿ ನಿರ್ಣಯಿಸಿಕೊಳ್ಳಬಾರದು. ಆ 7 ಮನೆಗಳಲ್ಲಿ ತನಗೆ ಎಷ್ಟು ಲಭಿಸುವುದು ಅಷ್ಟರಲ್ಲಿ ತೃಪ್ತನಾಗಬೇಕು. ಪ್ರತಿದಿನವೂ ಊರ ಹೊರಗಿನ ಜಲಾಶಯಕ್ಕೆ ಹೋಗಿ ಅಲ್ಲಿ ಆಚಮನವನ್ನು ಮಾಡಿ ತಾನು ತಂದ ಭಿಕ್ಷಾನ್ನವನ್ನು ಮೌನದಿಂದ ಭುಜಿಸಬೇಕು. ಇಷ್ಟರಲ್ಲಿ ಯಾರಾದರೂ ಬಂದು ಯಾಚಿಸಿದರೆ ಅವರಿಗೂ ವಿಭಾಗಿಸಿಕೊಟ್ಟು ಶೇಷಾನ್ನವನ್ನು ಮಾತ್ರ ತಾನು ಭುಜಿಸಬೇಕೇ ಹೊರತು ತನಗೆ ಸಾಲದುದಕ್ಕಾಗಿ ತಿರುಗಿ ಭಿಕ್ಷೆಗೆ ಹೊರಡಬಾರದು. ಯತಿಯಾದವನು ಸಮಸ್ತ ಸಂಘಗಳನ್ನು ಬಿಟ್ಟು ಇಂದ್ರಿಯಗಳನ್ನು ಜಯಿಸಿ ಪರಮಾತ್ಮ ಧ್ಯಾನದಿಂದಲೇ ತುಷ್ಟನಾಗಿ ಸಮಸ್ತವು ಬ್ರಹ್ಮಾತ್ಮಕವೆಂಬ ಸಮದೃಷ್ಟಿಯುಳ್ಳವನಾಗಿ ಏಕಾಕಿಯಾಗಿಯೇ ಭೂಮಿಯನ್ನು ಸುತ್ತಬೇಕು. ನಿರ್ಜನವಾಗಿಯೂ ನಿರ್ಭಯವಾಗಿಯೂ ಇರುವ ಸ್ಥಳವನ್ನು ಸೇರಿ ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿ ತನ್ನ ಆತ್ಮವನ್ನು ನನ್ನೊಡನೆ ಅಭೇದ ಜ್ಞಾನದಿಂದ ಚಿಂತಿಸುತ್ತಿರಬೇಕು. ತನ್ನ ಬಂಧಕ್ಕೂ ಮುಕ್ತಿಗೂ ಕಾರಣವೇನೆಂಬುದನ್ನು ತತ್ವಜ್ಞಾನದಿಂದ ತನ್ನಲ್ಲಿಯೇ ಪರ್ಯಾಲೋಚಿಸುತ್ತಿರಬೇಕು. ಉದ್ಧವ, ಇಂದ್ರಿಯಗಳನ್ನು ಯಥೇಚ್ಛವಾಗಿ ಬಿಟ್ಟು ಬಿಡುವುದೇ ಜೀವಾತ್ಮನಿಗೆ ಬಂಧವು, ಅವುಗಳನ್ನು ಅಡಗಿಸಿಟ್ಟುಕೊಳ್ಳುವುದೇ ಮೋಕ್ಷವೆಂದು ತಿಳಿ. ಆದುದರಿಂದ ಸನ್ಯಾಸಿಯು ಮನಸ್ಸನ್ನು 5 ಜ್ಞಾನೇಂದ್ರಿಯಗಳನ್ನು ವಶಪಡಿಸಿಕೊಂಡು ನನ್ನಲ್ಲಿ ಪೂರ್ಣ ಭಕ್ತಿಯನ್ನಿಟ್ಟು ಶಬ್ದಾದಿ ವಿಷಯಗಳಲ್ಲಿ ವಿರಕ್ತನಾಗಿ ಆತ್ಮಾನುಭವವೆಂಬ ಆನಂದದಿಂದ ಸುಖಿಸುತ್ತಾ ಸಂಚರಿಸಬೇಕು. ಮತ್ತು ಭಿಕ್ಷಾರ್ಥವಾಗಿ ಅಲ್ಲಲ್ಲಿ ಪಟ್ಟಣಗಳನ್ನು, ಗ್ರಾಮಗಳನ್ನು, ಹಳ್ಳಿಗಳನ್ನು, ಸಾತ್ವಿಕರಾದ ಜನರು ಗುಂಪುಗೂಡಿದ ಸ್ಥಳಗಳನ್ನು ಪ್ರವೇಶಿಸುತ್ತಾ ಅಲ್ಲಲ್ಲಿ ಪವಿತ್ರಗಳಾದ ಕ್ಷೇತ್ರಗಳನ್ನು, ಪರ್ವತಗಳನ್ನು, ನದಿಗಳನ್ನು, ಆಶ್ರಮಗಳನ್ನು ಸುತ್ತುತ್ತಿರಬೇಕು. ಸನ್ಯಾಸಿಯು ವಿಶೇಷವಾಗಿ ವಾನಪ್ರಸ್ಥರಿರುವ ಆಶ್ರಮ ಪ್ರದೇಶಗಳಿಗೆ ಆಗಾಗ ಹೋಗಿ ಭಿಕ್ಷೆಯನ್ನೆತ್ತುವುದು ಉತ್ತಮ ಪಕ್ಷವು. ಏಕೆಂದರೆ ವಾನಪ್ರಸ್ಥರು ಕಣಗಳಲ್ಲಿ ಚೆಲ್ಲಿ ಹೋದ ಧಾನ್ಯಗಳನ್ನೇ ಆಯ್ದು ತಂದು ಭುಜಿಸತಕ್ಕವರು. ಆದುದರಿಂದ ಅವರಿಂದ ತಂದ ಭಿಕ್ಷಾನ್ನವು ಬಹಳ ಪರಿಶುದ್ಧವಾದುದು. ಅದನ್ನು ಭುಜಿಸಿದ ಸನ್ಯಾಸಿಯು ಶುದ್ಧನಾಗುವನು. ಸನ್ಯಾಸಿಯು ಪ್ರಾಪಂಚಿಕವಾದ ಶಬ್ದಾದಿ ವಿಷಯಗಳನ್ನು ವಾಸ್ತವವೆಂದು ತಿಳಿಯಬಾರದು. ಇವೆಲ್ಲವೂ ನಶ್ವರಗಳು. ಆದುದರಿಂದ ಇಹಲೋಕದ ಮತ್ತು ಪರಲೋಕದ ಸುಖಗಳಿಗೆ ಸಾಧನವಾದ ಕರ್ಮದಲ್ಲಿ ಸನ್ಯಾಸಿಯು ಮನಸ್ಸಿಡಬಾರದು. ವಿವೇಕ ಜ್ಞಾನದಿಂದ ಈ ವಿಷಯಗಳಲ್ಲಿ ದೃಢವಾದ ವೈರಾಗ್ಯವನ್ನೇ ಹಿಡಿಯಬೇಕು. ಮತ್ತು ಬುದ್ಧಿ, ಇಂದ್ರಿಯಗಳು, ಮನಸ್ಸು, ಪ್ರಾಣಗಳು, ಪಂಚಭೂತಗಳು ಇವುಗಳ ಸಮುದಾಯದಿಂದ ಏರ್ಪಟ್ಟ ತನ್ನ ಶರೀರವು ಪ್ರಕೃತಿಯ ಪರಿಣಾಮವೆಂದು ತಿಳಿದು ಆ ಶರೀರ ಚಿಂತೆಯನ್ನು ಬಿಟ್ಟು ಆತ್ಮಸ್ವರೂಪವನ್ನೇ ಚಿಂತಿಸುತ್ತಿರಬೇಕು.
ಶರೀರದಲ್ಲಿ ಆತ್ಮವೆಂಬ ಭ್ರಾಂತಿಯನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಉದ್ಧವ, ಇವಿಷ್ಟು ಸನ್ಯಾಸ ನಿಯಮಗಳು. ಹಿಂದೆ ಹೇಳಿದ ನಾಲ್ಕು ಬಗೆಯ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ನಡೆಸುತ್ತಾ ಬರುವುದರಿಂದ ಆತ್ಮ ಪರಮಾತ್ಮ ಸ್ವರೂಪ ಜ್ಞಾನವು, ವೈರಾಗ್ಯವು, ನನ್ನಲ್ಲಿ ಭಕ್ತಿಯು ತಾನಾಗಿ ಹುಟ್ಟುವುದು. ಮೋಕ್ಷದಲ್ಲಿ ಪಡೆಯತಕ್ಕ ವಸ್ತುವು, ಮೋಕ್ಷವನ್ನು ಹೊಂದಿಸತಕ್ಕವನು ಮತ್ತು ಮನೋರಥಕ್ಕೆ ವಿಷಯವಾದ ಸಮಸ್ತವು ಆ ಭಗವಂತನೊಬ್ಬನೇ ಎಂಬ ತಿಳುವಳಿಕೆಯೇ ವೈರಾಗ್ಯಪೂರ್ಣವಾದ ಜ್ಞಾನವೆನಿಸುವುದು. ಹೀಗೆ ವಿರಕ್ತನಾದ ಜ್ಞಾನನಿಷ್ಠನಿಗಾಗಲಿ, ಫಲಾಪೇಕ್ಷೆಯಿಲ್ಲದೆ ನನ್ನನ್ನೇ ಭಜಿಸತಕ್ಕ ಭಕ್ತನಿಗಾಗಲಿ, ಆ ಭಕ್ತಿ ಜ್ಞಾನ ವೈರಾಗ್ಯಗಳು ಹುಟ್ಟಿದ ಮೇಲೆ ಆಯಾ ಆಶ್ರಮ ಧರ್ಮಗಳಿಂದ ಸಾಧಿಸಬೇಕಾದುದೇನೂ ಇಲ್ಲ. ಅಂಥವರಿಗೆ ಮೋಕ್ಷೋಪಾಯವು ಕೈಗೂಡಿದಂತೆಯೇ ಇರುವುದರಿಂದ ಅವರು ತಮ್ಮ ವರ್ಣಾಶ್ರಮ ನಿಯಮಗಳನ್ನೆಲ್ಲ ಶಾಸ್ತ್ರೀಯವಾದ ವಿಧಿ ನಿಷೇಧಗಳ ನಿರ್ಬಂಧವೆಂದು ಭಾವಿಸದೆ ಎಲ್ಲವನ್ನು ಭಗವತ್ಯೈಕ್ಯ ಕಾರ್ಯವೆಂದು ತಿಳಿದು ನಡೆಸುವರು. ಈ ಭಕ್ತಿ ವೈರಾಗ್ಯಗಳು ಹುಟ್ಟಿ ಪರಿಪಕ್ವವಾದ ಮೇಲೆ ಅಂತಹ ಜ್ಞಾನನಿಷ್ಠನಿಗೆ ಲೌಕಿಕ ವಿಷಯಗಳ ಸ್ಮರಣೆಯೇ ಬಿಟ್ಟು ಹೋಗುವುದರಿಂದ ಅವನು ವಿವೇಕಿಯಾಗಿದ್ದರೂ ಮಗುವಿನಂತೆ ಮಾನಾವಮಾನಗಳಲ್ಲಿ ದೃಷ್ಟಿಯಿಲ್ಲದೆ ಕ್ರೀಡಿಸುವನು. ಬುದ್ಧಿಶಾಲಿಯಾಗಿದ್ದರೂ ಮಂಕನಂತೆ ನಡೆಯುತ್ತಿರುವನು. ವಿದ್ವಾಂಸನಾಗಿದ್ದರೂ ಹುಚ್ಚನಂತೆ ಮಾತಾಡುವನು. ವೇದಾರ್ಥನಿಷ್ಠನಾಗಿದ್ದರೂ ಪಶುವಿನಂತೆ ಆಚರಿಸುವನು. ಜ್ಞಾನಿಯು ಕರ್ಮ ಪ್ರಾಧಾನ್ಯವನ್ನು ಹೇಳತಕ್ಕ ವೇದವಾದಗಳನ್ನು ಹಿಡಿದು ವಾದಿಸಬಾರದು. ಪಾಷಂಡಿಯಾಗಿಯೂ ಇರಬಾರದು. ಕೇವಲ ತರ್ಕನಿಷ್ಠನೂ ಆಗಬಾರದು. ಕೆಲಸಕ್ಕೆ ಬಾರದ ವಾದಗಳಲ್ಲಿ ಸೇರಿ ಒಬ್ಬರ ಪಕ್ಷವನ್ನು ಹಿಡಿದು ನಿಲ್ಲಬಾರದು. ಇತರ ಜನರಿಗೆ ಭಯಪಡಬಾರದು. ಮತ್ತೊಬ್ಬರನ್ನು ಭಯಪಡಿಸಲೂ ಬಾರದು. ಮತ್ತೊಬ್ಬರು ತನ್ನನ್ನು ಕುರಿತು ಕೆಟ್ಟ ಮಾತುಗಳನ್ನಾಡಿದರೂ ಸಹಿಸಿಕೊಳ್ಳಬೇಕು. ಯಾರನ್ನು ಅವಮಾನಪಡಿಸಬಾರದು. ತನ್ನ ದೇಹದ ಮೇಲಿನ ಅಭಿಮಾನದಿಂದ ಪಶು ಬುದ್ಧಿಯುಳ್ಳವನಾಗಿ ಮತ್ತೊಬ್ಬರೊಡನೆ ವೈರವನ್ನು ಬೆಳೆಸಬಾರದು. ಏಕೆಂದರೆ ಒಂದೇ ಚಂದ್ರಬಿಂಬವು ಅನೇಕ ಜಲಪಾತ್ರಗಳಲ್ಲಿ ಪ್ರತಿಬಿಂಬಿಸುವಂತೆ ಎಲ್ಲ ಶರೀರಗಳೊಳಗಿನ ಜೀವಾತ್ಮನಲ್ಲಿಯೂ ಇರುವ ಪರಮಾತ್ಮನು ಒಬ್ಬನೇ. ಹೀಗೆ ಎಲ್ಲ ಶರೀರಗಳಿಗೂ ಪರಮ ಪುರುಷನೇ ಆತ್ಮಭೂತನಾದುದರಿಂದ ಭೂತದ್ವೇಷದಿಂದ ಪರಮಾತ್ಮನನ್ನೇ ದ್ವೇಷಿಸಿದಂತಾಗುವುದು. ಸಕಾಲಕ್ಕೆ ತನಗೆ ಅನ್ನವು ಸಿಕ್ಕದಿದ್ದರೂ ಅದಕ್ಕಾಗಿ ದುಃಖಿಸಬಾರದು. ಹೆಚ್ಚಾಗಿ ಸಿಕ್ಕಿದಾಗ ಸಂತೋಷ ಪಡಲು ಬಾರದು. ಈ ಲಾಭಾಲಾಭಗಳೆರಡು ದೈವಾಧೀನಗಳು. ಹಾಗಿದ್ದರೆ ಆಹಾರಕ್ಕಾಗಿ ಶ್ರಮ ಪಡುವುದೇ ತಪ್ಪಲ್ಲವೇ ಎಂದರೆ ಹಾಗಲ್ಲ. ಆಹಾರಕ್ಕಾಗಿ ಪ್ರಯತ್ನಿಸಿಯೇ ತೀರಬೇಕು. ಏಕೆಂದರೆ ಪ್ರಾಣಧಾರಣೆಗೆ ಆಹಾರವಿಲ್ಲದಿದ್ದರೆ ಸಾಗದು. ಪ್ರಾಣಧಾರಣೆಯಿಂದಲೇ ತತ್ವಜ್ಞಾನವನ್ನು ಪಡೆದು ಅದರಿಂದ ಮುಕ್ತಿಯನ್ನು ಹೊಂದಬಹುದು. ಆದುದರಿಂದ ಪ್ರಾಣಧಾರಣೆಗೆ ಉಪಯುಕ್ತವಾದಷ್ಟು ಅನ್ನವನ್ನು ಮಾತ್ರ ಪಡೆಯುವುದಕ್ಕೆ ಯತ್ನಿಸಬಹುದು. ಆದರೆ ಪ್ರಯತ್ನವಿಲ್ಲದೆ ದೈವಿಕವಾಗಿ ದೊರೆತ ಅನ್ನವು ಅತ್ಯುತ್ತಮವೆನಿಸುವುದು. ಹಾಗಿಲ್ಲದುದೇನೋ ನಿಕೃಷ್ಟವೇ. ಆದರೂ ಬೇರೆ ವಿಧಿಯಿಲ್ಲದಿದ್ದಾಗ ಪ್ರಯತ್ನ ಪಟ್ಟಾದರೂ ಸಂಪಾದಿಸಿ ಭುಜಿಸಬೇಕು. ಹೀಗೆಯೇ ವಸ್ತ್ರವನ್ನಾಗಲಿ ಹಾಸಿಗೆಯನ್ನಾಗಲಿ ಆಗಾಗ ದೈವಿಕವಾಗಿ ಲಭಿಸಿದುದನ್ನು ಕೈಕೊಳ್ಳಬೇಕು. ಉದ್ಧವ, ನಾನು ಕೂಡ ಶೌಚ, ಸ್ನಾನ ಮೊದಲಾದ ನಿಯಮಗಳನ್ನು ನಡೆಸುವುದುಂಟು. ಇದು ಕೇವಲ ಲೀಲೆಗಾಗಿಯೇ ಹೊರತು ಶಾಸ್ತ್ರ ನಿರ್ಬಂಧದಿಂದಲ್ಲ. ಇದರಂತೆಯೇ ಜ್ಞಾನಿಯಾದ ವಿರಕ್ತನು ಕೂಡ ಅವುಗಳನ್ನು ತಾನು ಶಾಸ್ತ್ರ ನಿರ್ಬಂಧಕ್ಕಾಗಿ ಮಾಡುವುದಾಗಿ ಭಾವಿಸದೆ ಭಗವತ್ಯೈಕ್ಯ ಕೈಂಕರ್ಯವೆಂದು, ಅಂದರೆ ಭಗವಂತನ ಕೈಂಕರ್ಯವೆಂಬ ಭಾವದಿಂದಲೇ ನಡೆಸಬೇಕು. ಉದ್ಧವ, ಈ ವಿಧವಾದ ನಡತೆಯುಳ್ಳವನಿಗೆ ಎಲ್ಲವೂ ಮದಾತ್ಮಕವೆಂಬ ಬುದ್ಧಿಯು ಸ್ಥಿರಪಡುವುದರಿಂದ ಬ್ರಹ್ಮಾತ್ಮಕವಲ್ಲದ ಸ್ವತಂತ್ರ ವಸ್ತುವು ಉಂಟೆಂಬ ಭೇದ ಭ್ರಾಂತಿಯು ಬಿಟ್ಟು ಹೋಗುವುದು. ಆದರೆ ದೇಹಾವಸಾನದೊಳಗಾಗಿ ಎಂದಾದರೂ ಒಮ್ಮೆ ಅಕಸ್ಮಾತ್ತಾಗಿ ಆ ಭೇದ ಭ್ರಾಂತಿಯು ತೋರಿದರು ನನ್ನ ವಿಷಯವಾದ ದೃಢ ಧ್ಯಾನದಿಂದ ಅವನಿಗೆ ದೇಹಾಂತದಲ್ಲಿ ಆ ಭ್ರಾಂತಿಯು ನಿಶೇಷವಾಗಿ ತೊಲಗಿ ಅವನು ನನ್ನ ಸಾನ್ನಿಧ್ಯವನ್ನು ಹೊಂದುವುದರಲ್ಲಿ ಸಂದೇಹವಿಲ್ಲ. ಕಾಮೋಪಭೋಗಗಳಿಗೆಲ್ಲ ಕೊನೆಗೆ ದುಃಖವೇ ಫಲವೆಂಬುದನ್ನು ತಿಳಿದು ಅವುಗಳನ್ನು ಹೇಯ ಭಾವದಿಂದ ಬಿಟ್ಟು ಬಿಟ್ಟವನು ನನ್ನ ಪ್ರಾಪ್ತಿಗೆ ಸಾಧನವೇನೆಂದು ತಿಳಿಯದವನಾಗಿದ್ದರೆ ಅವನು ಬ್ರಹ್ಮನಿಷ್ಠನಾದ ಆಚಾರ್ಯನಲ್ಲಿಗೆ ಹೋಗಿ ಭಕ್ತಿಯಿಂದಲೂ ಶ್ರದ್ಧೆಯಿಂದಲೂ ನಿಷ್ಕಪಟ ಭಾವದಿಂದಲೂ ಅವನ ಸೇವೆ ಮಾಡುತ್ತಾ ಬ್ರಹ್ಮಜ್ಞಾನವನ್ನು ಪಡೆಯುವವರೆಗೂ ಅಲ್ಲಿಯೇ ಇರಬೇಕು. ಆ ಗುರುವನ್ನು ನನ್ನ ಭಾವದಿಂದಲೇ ಗೌರವಿಸುತ್ತಿರಬೇಕು. ಇಂದ್ರಿಯಗಳನ್ನು ಜಯಿಸಲಾರದೆ ವಿಷಯಾಸಕ್ತವಾದ ಬುದ್ಧಿಯುಳ್ಳವನಾಗಿ ಜ್ಞಾನ ವೈರಾಗ್ಯಗಳೆರಡೂ ಇಲ್ಲದವನು ತ್ರಿದಂಡವೇ ಮೊದಲಾದ ಆಶ್ರಮ ಚಿಹ್ನೆಗಳನ್ನು ಧರಿಸುವುದು ಹೊಟ್ಟೆ ಹೊರೆಯುವುದಕ್ಕಾಗಿಯೇ ಹೊರತು ಬೇರೆಯಲ್ಲ. ಇಂಥವನು ತನಗೂ ತನಗೆ ಅಂತರಾತ್ಮನಾದ ನನಗೂ ಇರುವ ಶೇಷ ಶೇಷಿ ಭಾವವನ್ನು ತಿಳಿಯದೆ ತಾನೇ ಸ್ವತಂತ್ರನೆಂದು ತಿಳಿದಿರುವುದರಿಂದ ತನ್ನ ಆತ್ಮವನ್ನು ನನ್ನನ್ನು ವಂಚಿಸಿದವನಾಗುವನು. ಆಶ್ರಮ ಧರ್ಮಗಳಿಗೂ ಲೋಪವನ್ನು ತರುವನು. ಅವನ ಪಾಪವು ನಿವೃತ್ತವಾಗಲಾರದು. ಇದರಿಂದ ಅವನು ಇಹಪರ ಲೋಕಗಳೆರಡರಿಂದಲೂ ಬಹಿಷ್ಕರಿಸಲ್ಪಡುವನು. ಉದ್ಧವ, ಮೇಲೆ ಹೇಳಿದ ಬ್ರಹ್ಮಚರ್ಯಾದಿ ಆಶ್ರಮಗಳಲ್ಲಿ ನಡೆಸಬೇಕಾದ ಪ್ರಧಾನ ಧರ್ಮಗಳನ್ನು ಮಾತ್ರ ತಿಳಿಸುವೆನು, ಕೇಳು. ಸನ್ಯಾಸಿಗೆ ಇಂದ್ರಿಯ ನಿಗ್ರಹವು ಅಹಿಂಸೆಯು ಮುಖ್ಯ ಧರ್ಮಗಳು. ವಾನಪ್ರಸ್ಥನಿಗೆ ಕಾಯಕ್ಲೇಶ ರೂಪವಾದ ತಪಸ್ಸು, ಆತ್ಮ ಪರಮಾತ್ಮ ವಿಮರ್ಶೆಯು ಪ್ರಧಾನ ಧರ್ಮಗಳು. ಗೃಹಸ್ಥನಿಗೆ ಭೂತ ರಕ್ಷಣೆಯು ಪಂಚಮಹಾಯಜ್ಞಗಳು ಮುಖ್ಯ ಧರ್ಮಗಳು. ಬ್ರಹ್ಮಚಾರಿಗೆ ಆಚಾರ್ಯ ಸೇವೆಯೇ ಪ್ರಧಾನ ಧರ್ಮವು. ಗೃಹಸ್ಥನಾಗಿದ್ದಾಗಲೂ ಋತುಕಾಲಗಳಲ್ಲಿ ಮಾತ್ರ ಪತ್ನಿ ಸಮಾಗಮವನ್ನು ಮಾಡತಕ್ಕವನಿಗೆ ಬ್ರಹ್ಮಚರ್ಯೆಯ ಫಲವುಂಟು. ಹೀಗೆಯೇ ಗೃಹಸ್ಥನಿಗೆ ತಪಸ್ಸು, ಶೌಚ, ಸಂತೋಷ, ಭೂತ ಸೇವನೆ ಮೊದಲಾದ ಕೆಲವು ಆಶ್ರಮಾಂತರ ಧರ್ಮಗಳು ವಿಧಿಸಲ್ಪಟ್ಟಿರುವವು.
ಮೇಲೆ ಹೇಳಿದ ನಾಲ್ಕು ಆಶ್ರಮದವರು ನಡೆಸಬೇಕಾದ ಅತಿ ಪ್ರಧಾನ ಧರ್ಮವಾದರೂ ನನ್ನ ಉಪಾಸನವೇ. ಉದ್ಧವ, ಮೇಲೆ ಹೇಳಿದ ರೀತಿಯಾಗಿ ಯಾವನು ತನ್ನ ವರ್ಣಾಶ್ರಮ ಧರ್ಮಗಳನ್ನು ಬೇರೆ ಫಲಾಪೇಕ್ಷೆಯಿಲ್ಲದೆ ನನ್ನ ಆರಾಧನಾ ರೂಪವಾಗಿಯೇ ನಡೆಸುತ್ತಾ ಸಮಸ್ತ ಭೂತಗಳನ್ನು ನನ್ನ ಸ್ವರೂಪದಿಂದಲೇ ಭಾವಿಸುತ್ತಾ ಬರುವನು, ಅವನಿಗೆ ಶೀಘ್ರ ಕಾಲದಲ್ಲಿಯೇ ಭಕ್ತಿ ಯೋಗವು ಕೈಗೂಡಿ ಬರುವುದು. ಆ ದೃಢ ಭಕ್ತಿಯಿಂದ ಅವನು ಸೃಷ್ಟಿ ಸ್ಥಿತಿ ಲಯ ಕಾರಣನು, ಸರ್ವೇಶ್ವರನು, ಪರಬ್ರಹ್ಮವೂ ಆದ ನನ್ನನ್ನು ಹೊಂದಬಹುದು. ಮನುಷ್ಯನಿಗೆ ತನ್ನ ವರ್ಣಾಶ್ರಮ ಧರ್ಮಗಳನ್ನು ಕ್ರಮವಾಗಿ ಅನುಸರಿಸುವುದರಿಂದ ಮನಸ್ಸು ಸತ್ವಮಯವಾಗುವುದು. ಅದರಿಂದ ನನ್ನ ಯಥಾತ್ಮ್ಯವನ್ನು ತಿಳಿಯಬಹುದು. ಶಾಸ್ತ್ರಜನ್ಯ ಜ್ಞಾನದಿಂದಲೂ ನನ್ನ ಉಪಾಸನಾ ರೂಪವಾದ ಜ್ಞಾನದಿಂದಲೂ ತತ್ವವನ್ನು ತಿಳಿದು ವಿರಕ್ತನಾದವನು ಕೊನೆಗೆ ಭಕ್ತಿ ಪರಿಪಾಕವನ್ನು ಹೊಂದಿ ಅದರ ಬಲದಿಂದ ನನ್ನ ಸಾನ್ನಿಧ್ಯವನ್ನು ಸೇರಬಹುದು. ವರ್ಣಾಶ್ರಮಗಳಿಗೆ ಬೇಕಾದ ಧರ್ಮಗಳೆಲ್ಲವನ್ನು ನಿನಗೆ ಹೇಳಿದುದಾಯಿತು. ಈ ಧರ್ಮಗಳೇ ನನ್ನಲ್ಲಿ ಭಕ್ತಿಪೂರ್ವಕವಾಗಿ ನಡೆಸಲ್ಪಡುವುದರಿಂದ ಮೋಕ್ಷ ಸಾಧನವಾಗುವುದು. ಮುಕ್ತಿಗೆ ಭಕ್ತಿಗಿಂತಲೂ ಬೇರೆ ಉಪಾಯವಿಲ್ಲ. ಉದ್ಧವ, ಮುಖ್ಯವಾಗಿ ಮನುಷ್ಯನು ತನ್ನ ವರ್ಣಾಶ್ರಮ ಧರ್ಮಗಳನ್ನು ತಪ್ಪದೆ ನಡೆಸುತ್ತಾ ನನ್ನಲ್ಲಿ ಭಕ್ತಿಯುಕ್ತನಾಗಿದ್ದರೆ ಅವನು ನನ್ನ ಸ್ಥಾನವನ್ನು ಹೊಂದುವನೆಂದು ತಿಳಿ. ಇದು 18ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.